ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದ್ದಂತಹ ಮದುವೆಯಲ್ಲಿ ಈ ದುರ್ಘಟನೆ ಸಂಭವಿಸಿರುವುದು. ಹೊಸ ಬಾಳಿನ ಕನಸು ಕಂಡಿದ್ದ ಯುವಕನ ಬದುಕು ಹದಿನೈದು ನಿಮಿಷದಲ್ಲಿ ಮುಗಿದು ಹೋಗಿದೆ. ಕಲ್ಯಾಣ ಮಂಟಪದಲ್ಲಿ ಹೃದಯಾಘಾತದಿಂದ ವರ ಸಾವಿಗೀಡಾಗಿರುವುದು. ತಾಳಿ ಕಟ್ಟಿದ ಹದಿನೈದು ನಿಮಿಷದಲ್ಲೇ ವರನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಾಗಲಕೋಟೆಯ ಜಮಖಂಡಿಯಲ್ಲಿ ಹೃದಯ ವಿದ್ರಾವಕ ಘಟನೆ ಇದು. ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದ್ದಂತಹ ಮದುವೆಯಲ್ಲಿ ನಡೆದಂತಹ ದುರ್ಘಟನೆ ಇದು. ಅಕ್ಷತೆ ಬಿದ್ದ ಹದಿನೈದು ನಿಮಿಷಕ್ಕೆ ಹೃದಯಾಘಾತದಿಂದ ಸಾವಿಗೀಡಾಗಿರೋದು. ವೇದಿಕೆಯಲ್ಲಿಯೇ ಕುಸಿದು ಬಿದ್ದು ಇಪ್ಪತ್ತೈದು ವರ್ಷದ Praveen Kurani ಸಾವಿಗೀಡಾಗಿರೋದು. ಜಮಖಂಡಿಯ ಕುಂಬಾರಹಳ್ಳ ಗ್ರಾಮದ ನಿವಾಸಿ ಪ್ರವೀಣ್ ಅಂತ ಗುರುತಿಸಲಾಗಿದೆ. ಅಂದ್ರೆ ಇವತ್ತು ಮದುವೆಯ ಸಮಾರಂಭದಲ್ಲಿ ಇನ್ನೇನು ತಾಳಿ ಕಟ್ಟಿ ಕೇವಲ ಹದಿನೈದು ನಿಮಿಷ ಮಾತ್ರ ಆಗಿತ್ತು. ಹೊಸ ಬಾಳಿನ ನೂರಾರು ಕನಸುಗಳನ್ನ ಹೊತ್ತಿದ್ದ ಯುವಕ ದುರಂತವಾಗಿ ಅಂತ್ಯವನ್ನ ಕಂಡಿರೋದು. ಕಲ್ಯಾಣ ಮಂಟಪದಲ್ಲಿ ಹೃದಯಾಘಾತವಾಗಿದೆ, ಹಾರ್ಟ್ ಅಟ್ಯಾಕ್ ಸಂಭವಿಸಿರೋದು. ವೇದಿಕೆಯ ಮೇಲೆ ಅಕ್ಷತೆ ಬಿದ್ದು ಕೇವಲ ಹದಿನೈದು ನಿಮಿಷ ಆಗಿದೆ ಅಷ್ಟೇ, ಅಲ್ಲೇ ಹಾರ್ಟ್ ಅಟ್ಯಾಕ್ ಸಂಭವಿಸಿರೋದು. ಈತನನ್ನ ಇಪ್ಪತ್ತೈದು ವರ್ಷದ Praveen Kurani ಅಂತ ಕೂಡ ಗುರುತಿಸಲಾಗಿದೆ. ಯಾವ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ ಆಗಿದೆ? ಯಾಕಂದ್ರೆ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಪದೇ ಪದೇ ಯಾವ ಕಾರಣಕ್ಕೆ ಕಾರ್ಡಿಯಾಕ್ ಅರೆಸ್ಟ್ ಆಗ್ತಾ ಇದೆಯೋ ಅಥವಾ ಹಾರ್ಟ್ ಅಟ್ಯಾಕ್ ಯಾವ ಕಾರಣಕ್ಕೆ ಆಗ್ತಾ ಇದೆ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಏನಾದರೂ ಪ್ರೆಷರ್ ಇತ್ತಾ ಎಲ್ಲವೂ ಕೂಡ ಇನ್ನೇನು ಮೃತದೇಹವನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಕೆಲವೊಂದಷ್ಟು ಏನು ಮೆಜರ್ಮೆಂಟ್ ಅಥವಾ ಮೆಡಿಕಲ್ ರಿಪೋರ್ಟ್ ಬಂದ ಮೇಲೆ ಗೊತ್ತಾಗಬೇಕಾಗಿದೆ. ಇನ್ನೇನು ಹೊಸ ಜೀವನದ ಹೊಸ್ತಿನಲ್ಲಿದ್ದ ನವ ಜೋಡಿಗಳು ಏನು ನೂರಾರು ಕನಸುಗಳನ್ನ ಹೊತ್ತಿದ್ರು. ಆದ್ರೆ ದಿಢೀರಂತ ಬದುಕಿಗೆ ಕೊನೆ ವಿದಾಯವನ್ನ ಹೇಳಿರೋದು ಪ್ರವೀಣ್. ಅಂದ್ರೆ ವಿಧಿಯಾಟ ಹೇಗಿರತ್ತೆ ಅಂತ ಕೇವಲ ಹದಿನೈದು ನಿಮಿಷ ಮಾತ್ರ ಆಗಿತ್ತು ತಾಳಿ ಕಟ್ಟಿ ಎಲ್ಲರೂ ಕೂಡ ಸಂತಸದ ಕ್ಷಣಗಳಲ್ಲಿದ್ರು. ಆದ್ರೆ ಏಕಾಏಕಿ ಹೃದಯಾಘಾತ ಸಂಭವಿಸಿದೆ. ಜಮಖಂಡಿ ನಗರದ ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ಮದುವೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಹೃದಯಾಘಾತ ಸಂಭವಿಸಿರುವುದು. ವೇದಿಕೆಯ ಮೇಲೆ ಅಕ್ಷತೆ ಬಿದ್ದ ಕೇವಲ ಹದಿನೈದೇ ನಿಮಿಷಕ್ಕೆ ಹೃದಯಾಘಾತ ಸಂಭವಿಸಿರೋದು. ಅಂದ್ರೆ ಸಂಬಂಧಿಕರು ಅಥವಾ ನೆಂಟರು ಇಷ್ಟರು ಎಲ್ಲರೂ ಕೂಡ ಮದುವೆಗೆ ಹಾಜರಿದ್ರು. ಮದುವೆಗೆ ಹಾಗೆ ಅಂದ್ರೆ ತಾಳಿ ಕೂಡ ಕಟ್ಟಾಗಿತ್ತು. ಅದಾದ ಮೇಲೆ ಏಕಾಏಕಿ ಹೃದಯಾಘಾತ ಸಂಭವಿಸಿರುವುದು. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಹೊಸ ಬಾಳಿನ ಜೀವನಕ್ಕೆ ಕಾಲಿಡ್ತಾ ಇರುವಂತಹ ಸಂದರ್ಭದಲ್ಲಿ ಕೇವಲ ತಾಳಿ ಕಟ್ಟು ಹದಿನೈದು ನಿಮಿಷದ ಒಳಗಾಗಿ ಹಾರ್ಟ್ ಅಟ್ಯಾಕ್ ಆಗಿರೋದು. ಅಂದ್ರೆ ಈ ಯುವಕನಿಗೆ ಈ ಹಿಂದೆ ಏನಾದ್ರೂ ಹಾರ್ಟ್ ಅಟ್ಯಾಕ್ ಆಗಿತ್ತೆ, ಏನಾದ್ರೂ ಸಮಸ್ಯೆ ಇತ್ತ ಆನಂದ್?
ಆ ಡಯಾನ, ಏನು ಅಂದ್ರೆ ಇದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಪಟ್ಟಣದಲ್ಲಿ ಒಂದು ಹೃದಯ ವಿದಾರಕವಾದಂತ ಘಟನೆ ಜರುಗಿದೆ ಅಂತ ಹೇಳ್ಬೋದು. ಅಂದ್ರೆ ಈ ವರ ಮತ್ತು ಏನು ಈ ಹೊಸದಾಗಿ ಮದುವೆ ಆಗುವ ಸಂದರ್ಭದಲ್ಲಿ ಆ, ಏನು ಬೆಳಗಿನ ಜಾವ ಒಂದು ಒಂಬತ್ತುವರೆ ಹತ್ತು ಗಂಟೆ ಸುಮಾರು ಅವರು ತಾಳಿ ಕಟ್ಟಿದ್ದಾರೆ. ನಂತರ ಈ ಪೂಜಾ ಪುನಸ್ಕಾರ ಎಲ್ಲ ನನ್ನ ಮುಗಿದಿದ್ದಾರೆ. ಅದ ಬಳಿಕ ಈ ಸ್ಟೇಜ್ಗೆ ಬಂದು ಏನೋ ಒಂದು ಆ ಏನೋ ಒಂದು ಶಾಸ್ತ್ರೋಕ್ತವಾಗಿ ಹಾಗೆ ಒಂದು ಹಾರ ಹಾಕಿ ಮತ್ತೆಲ್ಲರೂ ಬಂದಾಗ ಅವ್ರ ಜೊತೆ ಫೋಟೋ ತೆಗ್ಸೋದು ಈ ತರ ಇದ್ದಾಗ ಆ ವೇದಿಕೆ ಮೇಲೆ ಬಂದು ನಿಂತಾಗ ಇವನು ಏಕಾಏಕಿ ಒಂದು ಹೃದಯಾಘಾತ ಆಗಿ ಕುಸಿದು ಬಿದ್ದು ಬಿಟ್ಟಿದ್ದಾನೆ. ನಂತರ ಇವನಿಗೆ ಆಸ್ಪತ್ರೆ ತೆಗೆದುಕೊಂಡು ಹೋಗಿದ್ದಾರೆ. ಆಗ ಆಸ್ಪತ್ರೆ ತೆಗೆದುಕೊಂಡು ಹೋದ್ರು ಆ ಪ್ರವೀಣ್ ಎಂಬ ಏನು ವರ ಇದ್ದಾನೆ, ಅವನು ಬದುಕಲು ಸಾಧ್ಯ ಆಗಲಿಲ್ಲ. ಹೀಗಾಗಿ ಇದೊಂದು ಬಹಳ ಒಂದು ಒಂದು ಹೃದಯ ವಿದ್ರಾಗ ಘಟನೆ ಅಂತ ಹೇಳ್ಬೋದು. ಕೊನೆಗೆ ಅವರು ಮನೆಯಲ್ಲಿ ಒಂದು ಏನು ಸಂತಸ ಇರಬೇಕಾದ ಮನೆಯ ಈಗ ಸ್ಮಶಾನ ಮೌನವಾಗಿದೆ. ಆ ಈ ಹಿಂದೆ ಅಂತ ತರ ಅವರು ಯಾವುದೇ ತರ ಒಂದು ಆ ಹೃದಯ ಸಂಬಂಧಪಟ್ಟಂತ ಯಾವುದೋ ರೋಗನೂ ಇದ್ದಿಲ್ಲ, ಮತ್ತೆ ಏನು ಘಟನೆ ಆಗಿಲ್ಲ ಅಂತ ಮನೆಯವರು ಹೇಳ್ತಾರೆ. ಆದ್ರೆ ಈ ಸದ್ಯ ಮನೆಯವರು ಮಾತ್ರ ಇವರು ಆಕ್ರಂದನ ಮತ್ತು ಅವರು ದುಃಖ ಭರಿತರಾಗಿ ಆ ಯಾವ್ದು ವಿಚಾರ ಹೇಳ್ತಿಲ್ಲ. ಯಾಕಂದ್ರೆ ಮದುವೆ ಮನೆ ಸಂತಸ ಸಂಭ್ರಮ ಇರುವುದು ಈಗ ಒಂದು ಏನು ಸ್ಮಶಾನ ಅಂತ ಮನೆ ಆಗಿಬಿಟ್ಟಿದೆ. ಹೀಗಾಗಿ ಇದು ಇಡೀ ಒಂದು ಏನೋ ಒಂದು ಸುತ್ತಮುತ್ತ ಗ್ರಾಮದಲ್ಲಿ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲೇ ಒಂದು ಬಹಳ ಒಂದು ಚರ್ಚೆಯ ವಿಷಯ ಆಗ್ತಾ ಇದೆ. ಮದುವೆ ಮನೆಯಲ್ಲಿ ಇಂಥದ್ದು ಘಟನೆ ಆಗ್ಬಾರ್ದು, ಈ ತರ ಆಯ್ತು ಅಂತ ಎಂಬುದಕ್ಕೆ ಚರ್ಚೆ ಸಹ ಆಗುತ್ತದೆ. ಆ ಆದ್ರೂ ಸಹ ಆ ಎಲ್ಲರೂ ಈಗ ಅವ್ರ ಮನೆ ಹತ್ರ ಬಂದು ಆ ಏನು ಯಾವ ತರ ಆಯ್ತು ಏನಾಯ್ತು ಅಂತೇಳಿ ಜನ ಸಹ ಬರ್ತಾ ಇದ್ದಾರೆ. ಆ ಡಯಾನ.
Thank you Anand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನೇನು ಹೊಸ ಬಾಳಿನ ಹೊಸ್ತಿನಲ್ಲಿ ಇದ್ದಂತಹ ನವ ಜೋಡಿಗಳು, ಅದರಲ್ಲೂ ಕೂಡ ನೂರಾರು ಕನಸುಗಳನ್ನ ಹೊತ್ತಿದ್ರು. ಆದ್ರೆ ದಿಢೀರಂತ ಬಂದಂತಹ ಈ ಮಾರಕ ಏನಿದೆ ಅಥವಾ ಈ ಹೃದಯಾಘಾತ ಏನಿದೆ, ಇಡೀ ಕನಸನ್ನೇ ಸರ್ವನಾಶ ಮಾಡಿದೆ. ಈಗಾಗಲೇ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ತಾ ಇದೆ. ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ಮದುವೆ ನಡೆದಿತ್ತು. ಈ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರೋದು.